ಮಾಹಿತಿಗಳು ಸಿಗ್ತಾ ಇದೆ ಈಗಾಗಲೇ ಒಂದು ಮೀಟಿಂಗ್ ಅನ್ನು ಮಾಡಿದಿರಿ ಮಂಗಳೂರು ಏರ್ಪೋರ್ಟ್ ಅಲ್ಲಿ ಮೀಟಿಂಗ್ ಏನೇನು ಮಾಡಲಿಲ್ಲ ಬಂಧನ ಆಗಿರೋದು ನಿಜ ಬಂಧನ ಆಗಿದೆ ಅವರು ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ ತನಿಖೆ ನಡೆಯೋದ್ರಿಂದ ಯಾವ ಯಾವ ಮಾಹಿತಿಯನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅವರು ಪೊಲೀಸ್ ಇನ್ವೆಸ್ಟಿಗೇಷನ್ ನಡೀತಾ ಇದ್ದಾರೆ

ವಿಚಾರಗಳನ್ನ ನಾವು ಹಂಚ್ಕೊಳ್ಳೋದಕ್ಕೂ ಆಗೋದಿಲ್ಲ ಕನ್ಕ್ಲೂಡ್ ಮಾಡೋದಕ್ಕೂ ಆಗೋದಿಲ್ಲ ದೊಡ್ಡ ಜಾಲ ಅದೆಲ್ಲ ಪತ್ತೆ ಆಗ್ಬೇಕಲ್ವಾ ಜಾಲ ಇದೆಯಾ ಇಲ್ವಾ ಅಥವಾ ಏನಿದೆ ಅದೆಲ್ಲ ವರದಿ ಬಂದ ಮೇಲೆನೆ ಗೊತ್ತಾಗತ್ತೆ ಅಲ್ಲಿವರೆಗೂ ಊಹಾಪು ಹೋಗಳ ಇರ್ತಾವೆ ತನಿಖೆ ನಿಮ್ಗೆ ಮುಕ್ತಾಯ ಆಗ್ಬೋದ ಅದು ಹೇಳಲಿಕ್ಕೆ ಬರೋದಿಲ್ಲ ಅಲ್ಲ ಸುಜಾತ ಭಟ್ಟದ್ದು ಕೂಡ ಈ ತನಿಖೆಯಲ್ಲಿ ಮಾಡ್ತಾ ಇದ್ದಾರೆ ಆ ತನಿಖೆ ವರದಿ ಬರೋವರೆಗೂ ಕೂಡ ಯಾವುದನ್ನು ನಾವು ಡಿಸ್ಕ್ಲೋಸ್ ಮಾಡೋದಕ್ಕೂ ಆಗೋದಿಲ್ಲ ಅಥವಾ ಎಸ್ ಐ ಟಿನವರು ಇನ್ವೆಸ್ಟಿಗೇಷನ್ಗೆ ಎಫೆಕ್ಟ್ ಆಗುತ್ತೆ ಯಾವುದೇ ವಿಚಾರಗಳನ್ನು ಹೊರಗಡೆ ತಂದರೆ ಇನ್ವೆಸ್ಟಿಗೇಷನ್ಗೆ ಎಫೆಕ್ಟ್ ಆಗುತ್ತೆ ಆದ್ರಿಂದ ಇನ್ವೆಸ್ಟಿಗೇಷನ್ ಸಂಪೂರ್ಣ ಆಗೋವರೆಗೂ ಕೂಡ ನಾವು ಯಾವುದನ್ನು ಕೂಡ ರಿವೀಲ್ ಯಾವ್ದನ್ನು ಬಿಜೆಪಿ ಅವರು ಆರೋಪ ಮಾಡ್ತಾನೆ ಇರ್ತಾರೆ ಅವರು ಆರೋಪ ಮಾಡ್ತಾರೆ ಅನೇಕ ಜನ ಅದ್ರ ಬಗ್ಗೆ ಕಮೆಂಟ್ಗಳು ಮಾಡ್ತಾ ಇರ್ತಾರೆ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಟ್ಟಿರೋದನ್ನು ನೋಡಿದ್ದೇನೆ ನಾನು ಆದರೆ ಆ ಹೇಳಿಕೆಗಳ ಆಧಾರದ ಮೇಲೆ ನಾವು ಕನ್ಕ್ಲೂಡ್ ಮಾಡೋದಕ್ಕಾಗದಿಲ್ಲ ಅನ್ಲೆಸ್ ಎಸ್ ಐ ಟಿ ಸಬ್ಮಿಟ್ಸ್ ಇಟ್ಸ್ ಫೈನಲ್ ರಿಪೋರ್ಟ್ ಸರ್ ಎಮ್ ಇಪ್ಪತ್ನಾಲ್ಕು ಮಾಡಿದ್ದಾರೆ ಅಂತ ಹೇಳಿ ಫಸ್ಟಿ ಬಂದ ಆಮೇಲೆ ಅದು ಪೂಂಜ ಅವ್ರು ಹೇಳಿ ಸಿಗ್ತಾಯಿತು ಪೂಂಜ ಅವ್ರದ್ದು ಕ್ರಮ ಇಲ್ಲ ಅಂತೇಳಿ ಚರ್ಚೆ ಆಗ್ತಾಯಿತ್ತು ಅವರು ಇಪ್ಪತ್ಮೂರಲ್ಲಿ ನಡೆದಂಥ ಘಟನೆ ಅದು ಅದ್ರ ಬಗ್ಗೆ ಪೂಂಜ ಅವರು ಸ್ಟೇ ತಗೊಂಡಿದ್ದಾರಲ್ಲ ಶ್ರೇ ಬೆಕೆಟ್ ಆದ್ರೆ ಅವ್ರ ಮೇಲೆ ಕ್ರಮ ತಗೊಂಡಾರೆ ಸರಿ ಈಗ ಈಗ ಅನಾಮೇಕರ ವರ್ತನೆಯ ಬಗ್ಗೆ ಸಂಶಯ ಬಂದು ವಶಕ್ಕೆ ತಗೊಂಡಿದ್ದೀರಿ ಅಂತ ಏನು ಒಟ್ಟು ಕಾರ್ಯಾಚರಣೆ ಬಗ್ಗೆ ನಡೆಸಿದ ತಗೊಂಡಿದ್ದಾರಾ ಅಥವಾ ಯಾವ ಯಾವ ಉದ್ದೇಶದಿಂದ ಅವ್ರನ್ನ ತಗೊಂಡಿದ್ದಾರೆ ಅಥವಾ ಯಾವ ಸೆಕ್ಷನ್ ಅಡಿಯಲ್ಲಿ ಅವ್ರನ್ನ ತಗೊಂಡಿದ್ದಾರೆ ಅದೆಲ್ಲ ಎಸ್ ಐ ಟಿ ಅವರಿಗೆ ಗೊತ್ತು ಗಲಿಕೆ ಯಾವ ದಿಕ್ಕೆಲ್ಸ ಆಗುತ್ತೆ ಈಗ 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 ಸ್ಪಂದನ ಆಗಿಲ್ಲ ಮಾಹಿತಿ ಮಾಹಿತಿ ಏನು ಕೊಟ್ಟಿದ್ದಾರೆ ಈಗ ಆ ದೂರದಾರನ ಆಧಾರದ ಮೇಲೆ ತಾನೇ ನಾವು ಇದನ್ನ ಪ್ರಾರಂಭ ಮಾಡಿದ್ದೇವೆ ಈಗ ಅವನನ್ನೇ ಅರೆಸ್ಟ್ ಮಾಡಿ ಅವರ ಹೇಳಿಕೆಗಳ ಆಧಾರದ ಮೇಲೆ ಸರಿ ಮುಂದುವರಿ ಭೇಟಿ ಮಾಡಿದ ತಮ್ಮನ ಏನು ವರದಿಗಳು ಏನು ಹೇಳಿದಾರು ಅವ್ರು ಹೇಳಿದ್ದೆಲ್ಲ ನಾನು ನಿಮ್ಗೆ ಹೇಳಕ್ಕಾಗಲ್ಲ ಅದು ಅಷ್ಟೇ ಹೇಳಿದ್ದೀನಪ್ಪ ಆಯ್ತಾ ಮುಂದೆ ಅವ್ರು ಏನ್ ಹೇಳಿದ್ರು ಜನರಿಗೆ ಸದ್ಯ ಆಗುವಾಗ ಹಿಂದೆ ಬಿಜೆಪಿ ಹಿಂದೆ ಹೇಳಿದ್ರು ಪರೀಕ್ಷೆ ಆಗ್ಬೇಕು ಅಂತ ಹೇಳಿ ಯಾವ ರೀತಿಯಲ್ಲಿ ತನಿಖೆ ಮಾಡಬೇಕು ಅಂತ ನಾವು ಹೇಳೋದಿಲ್ಲ ಸರ್ಕಾರ ಒಂದು ಆದೇಶ ಮಾಡಿದ್ದು ಎಸ್ ಐ ಟಿ ಕೊಡ್ತು ಎಸ್ ಐ ಟಿ ಯಾವ್ದು ಸತ್ಯ ಹೊರಗಡೆ ತರಬೇಕು ಅಂತ ಯಾವ ಮೆಥಡ್ಸ್ ಅವರು ಅಪ್ಲೈ ಮಾಡ್ತಾರೆ ಅದು ನಾವು ಹೇಳೋದು ಇಟ್ ಈಸ್ ಲೆಫ್ಟ್